ಬಂಧುಗಳೇ ಎಲ್ರಿಗೂ ನಮಸ್ತೆ ಅಂದಾಗಿ ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. Ranebennur ಆಕಳುಪೇಟೆಯ ನೇರ ಮಾಹಿತಿ ನಿಮಗೆ ಅಪ್ಡೇಟ್ ಮಾಡ್ತಾ ಇರುವಂಥದ್ದು. ಇದು ಭಾನುವಾರ ಮುಂಜಾನೆ 5, 5:30ಗೆ ಆರಂಭವಾಗುವಂಥ ಸಂತೆ. ನಿಮ್ಗೆ ಗೊತ್ತಿರಬೇಕು, ಅತಿ ದೊಡ್ಡ ಸಂತೆ ನಮ್ಮ ಹಾವೇರಿ ಜಿಲ್ಲೆ ಮತ್ತು ಅಕ್ಕಪಕ್ಕ ಜಿಲ್ಲೆಗೆ ಹೋಲಿಸ್ಕೊಂಡ್ರು ಕೂಡ ದೊಡ್ಡ ಸಂತೆ ಇದು. ಸುಮಾರು ಹಸುಗಳು, ಕುರಿಗಳು, ಎಮ್ಮೆ, ಎತ್ತುಗಳು ಮಾರಾಟ ಆಗುವಂಥ ಪ್ಲೇಸ್ ಇದು. ನಿಮಗೆ ಅಪ್ಡೇಟ್ ಮಾಡ್ತಾ ಇದ್ದೀನಿ ಇನ್ಫಾರ್ಮೇಷನು. ಇವತ್ತಿನ ಮಾಹಿತಿ ಹೇಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ, ತಡ ಮಾಡೋದು ಬೇಡ. ಕರು ಅಪ್ಪಿ ಎಷ್ಟು ದಿನದ್ದು, ಎಷ್ಟು ತಿಂಗಳದು?
ಹಾಂ, ಕರ ರೀ ಸರ್. ಇದು 3 ವರ್ಷದ ಐತ್ರಿ.
3 ವರ್ಷದ, 36 ತಿಂಗಳು ಕರು. ಏನು ರೇಟ್ ಹೇಳಕತ್ತಿದ್ರಿ?
ಇದು 28,000 ಅದ ಸರ್.
28,000. ಓಕೆ, ಫೈನಲ್ ಏನಿದೆಯಪ್ಪ?
ಫೈನಲ್ ನೋಡಿ ಕೊಡ್ತೇವೆ ಸರ್ ಅಷ್ಟ.
ನೋಡಿ ಕೊಡ್ತೀರಾ?
ಹೌದು ಸರ್.
ಓಕೆ, ಒಂದು 15,000ಕ್ಕೆ ಸಿಗುತ್ತಾ ಕೇಳಿದರೆ? ಒಂದು 20ರ ಮೇಲೇನಾ? 20ರ ಮೇಲೇನಾ? ಹಾಂ, ಚೆನ್ನಾಗಿದೆ ಕರು, ಚೆನ್ನಾಗಿದೆ. ಫೋನ್ ನಂಬರ್ ಸಿಗುತ್ತೆ ಚಿನ್ನ?
ಹಾಂ, ತೊಗೊಳ್ಳಿ ಸರ್.
ಹೇಳಿ.
97 43 34 68 16.
97 43 34 68 16. ಓಕೆ ಮಾ, ಓಕೆ.
ಈಗ ಸದ್ಯ ಸ್ವಲ್ಪ ಸ್ವಿಚ್ ಆಫ್ ಆಗಿದೆ.
ಹಾಂ, Okay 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 okay.
ಸಾಯಂಕಾಲ.
ಸ್ನೇಹಿತರೆ, HF ಕ್ರಾಸಲ್ಲಿ ಒಂದು ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಎಷ್ಟನೇ ಸೂಲಿನ ಸರ್ ಇದು?
ಒಂದು ಹಾಂ,
ಫಸ್ಟ್ ಸೂಲಿಂದು. ಹಲ್ಲೇನು ಮಾಡಿತ್ತಿದು?
ಅಲ್ಲಿ ನಾಲ್ಕಲ್ಲು.
ನಾಲ್ಕಲ್ಲು. ಫಸ್ಟ್ ಸೂಲು, ಹಲ್ಲು ನಾಲ್ಕಲ್ಲು ಅಂತ. ಫಸ್ಟ್ ಸೂಲು ಹಾಲು ಭರವಸೆ ಏನು ಸಿಗ್ಬೋದು ಇಂಥವು. ನೀವು ನೋಡ್ತಾ ಇದ್ದೀರಲ್ಲ, ಜರ್ಸಿಗೂ HFಗೂ ಮಿಕ್ಸ್ ಬರ್ತಾ ಇಂತ ಇದು ಬ್ರೀಡ್, ಇದು ಕ್ರಾಸ್ ಬ್ರೀಡು. ಬಂಧುಗಳೇ ನೋಡ್ತಾ ಇದ್ದೀರಲ್ಲ ಇವೆಲ್ಲ ಕಡೆ. ಇದೆಷ್ಟೇ ಲ್ಯಾಕ್ಟೇಷನ್ ಬ್ರದರ್ ಇದು? ಇದೆಷ್ಟನೇ ಸೂಲು ಇದು?
ಇದು ಒಂದೇ ಸೋಲ.
ಹಲ್ಲು 6 ಹಲ್ಲು ಮಾಡಿ.
ಅದು ಇದು ಆರಲ್ಲ.
ಯಾವ್ರಿಗೆ ಹೋಗವು ಇವೆಲ್ಲ?
ಇವು ಕಲಘಟಗಿ.
ಕಲಘಟಗಿ. ಸರಿ, ನಿಮ್ಮ ಫೋನ್ ನಂಬರ್ ಕೊಡ್ರಿ ಬ್ರದರ್.
ಯಾಕೆ?
ಇದು ಯೂಟ್ಯೂಬ್ ಚಾನಲ್ಗೆ ಹಸುಗಳು ಬೇಕು ಅಂದರೆ ನಂಬರ್ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹಾಂ ಹಾಂ 95 35 35 90 75.
ಹೇಳಿ ನಂಬರ್ ಹೇಳಿ. 95 35 35 90 75. ಹೆಸರು ಬ್ರದರ್ ನಿಮ್ಮದು?
ಹಾಂ, ಹೆಸರು ಗುರುನಾಥ್.
ಹೆಸರು? ಗುರುನಾಥ್ ಕಲಘಟಗಿ. ಸ್ನೇಹಿತರೆ, ಇಲ್ಲೊಂದು ಜರ್ಸಿ ಇದೆ. ಜರ್ಸಿ, ಹೌದು, ಜರ್ಸಿ ಬರುತ್ತೆ ಕ್ರಾಸು. ರಾಣೆಬೆನ್ನೂರು ಮಾರ್ಕೆಟಲ್ಲಿ ಜರ್ಸಿ ಮಿಕ್ಸು ಫುಲ್ ಉದ್ದ ಇರುವಂಥ, ಲೆಂತ್ ಇರುವಂಥ ಬ್ರೀಡ್ ಇದೆ ಜರ್ಸಿಗೆ. ಹಾಲಲ್ಲಿದೆ ಅನ್ಸುತ್ತೆ, ಕರು ಹಾಕಿದೆ.
ಕರು ಹಾಕಿದೆ, ಚೆನ್ನಾಗಿದೆ. ಕರು ಇದ್ರದ್ದೇ ಸರ್ ಅದು?
ಹಾಂ, ಹೆಣ್ಗಾರು ಹಾಕಿದ್ರಿ.
ಚೆನ್ನಾಗಿದೆ, ಜರ್ಸಿ ಚೆನ್ನಾಗಿದೆ. ಎಷ್ಟನೇ ಲ್ಯಾಕ್ಟೇಷನ್ ಸರ್ ಇದು?
ಇದು ಮೂರನೇದು.
ಮೂರನೇದಾ?
ಹೌದು ರೀ.
ಹಲ್ಲು ಏನು ಮಾಡಿದೆ ಇದು?
ಅಲ್ಲೂ ಈ ಕಡೆ ಅಲ್ರಿ.
ಕಡೆ ಹಲ್ಲು. ಹಾಲಿನ ಭರವಸೆ ಏನಿದೆ ಸರ್?
ಹಾಲು ಒಂದು 7-8 ಇದ್ರಿ.
7-8. ರೇಟ್ ಏನಾಗ್ಬೋದು?
ರೇಟು 75 ಹೇಳ್ತೀವಿ, ಒಂದು 65 ಬಂದರೆ ಕೊಡ್ತೀವಿ ರೀ.
ಕೊಡ್ತೀರಿ. ನಂಬರ್ ಕೊಡಿ ಬ್ರದರ್.
9740539287.
9740539287. ಈ ಥರ ಬ್ರೀಡ್ ನಿಮ್ಮ ಹತ್ರ ಸಿಗ್ತದೆ ಯಾವತ್ತಾದರೂ?
ಹಾಂ, ಯಾವಾಗಲೂ ಸಿಗ್ತೀವಿ.
ಯಾವಾಗ ಭೇಟಿ ಕೊಟ್ಟರು ಸಿಗುತ್ತೆ.
ಹಾಂ, ಸಿಗುತ್ತೆ ರೀ.
ಯಾವ ಊರು ನಿಮ್ಮದು?
ನಮ್ದು ಹೊನ್ನಾಳಿ ರೀ.
ಹೊನ್ನಾಳಿ. Okay boys, Honnali Honnali ಹುಲಿಗಳು. ಇನ್ನೂ ಅವ್ರ ಹತ್ರ ಜರ್ಸಿ ಬ್ರೀಡ್ಗಳು ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಚೊಚ್ಚಲ ಎಲ್ಲ ಇದೆ. ಇದು ಚೆನ್ನಾಗಿದೆ ನಿಮ್ಮ ಕೈಯಲ್ಲಿರೋದು.
ಥರ ಇಳಿತ್ರಿ.
ಹಾಂ ಹಾಂ, ಇದು ಇಳಿದೈತಾ?
ಹ್ಞೂ ರೀ.
ಎಷ್ಟನೇ ಸಲ ಇದು?
ಈಗ ಇದು ಫಸ್ಟ್ನೇ ಚೊಚ್ಚಲು ರೀ.
ಚೊಚ್ಚಲ ಇದು?
ಹ್ಞೂ ರೀ.
Wow, super. ಹಲ್ಲು
ಅಲ್ಲೂ ಈಗ ಹೊಸ್ಬಾಯಿ ರೀ.
ಭಾರಿ ಚಂದ ಐತೆ ನೋಡ್ರಿ. ತೊಟ್ಟು ತೆರೆ ಎಲ್ಲ ಫ್ರೀ ಆಗಿದೆ ಬ್ರೀಡು.
ಹಂಗೆ ಮುಟ್ಟಬೇಡ ಒಮ್ಮಟ್ಲೆ.
ಚೆನ್ನಾಗಿರೋಂಥ ಬ್ರೀಡ್ ಬಂದಾಗ ಶೋ ಮಾಡ್ಬೇಕಂತೆ. ಇದು ರೇಟ್ ಏನಾಗುತ್ತೆ ಸರ್?
ಇದು 65 ಹೇಳ್ತೀರಿ, ಒಂದು 55 ಬಂದರೆ ಕೊಡ್ತೀವಿ.
50 ಬಂದರೆ ಹೆಚ್ಚು ಕಡಿಮೆ ಆಸ್ಪಾಸ್ ಕೊಡ್ತಾರೆ. Okay okay boss, okay boss. ಇದು ರೆಡೆನ್, ಇಲ್ಲೊಂದು ರೆಡೆನ್ ಇದೆ. ಹಾಂ ಸ್ನೇಹಿತರೆ, ರೆಡೆನಲ್ಲಿ ಇದೆ. ಯಾವ್ದು ಬರುತ್ತೆ ಬ್ರೀಡ್ ಸರ್ ಇದು? ಕ್ರಾಸ್ ಜರ್ಸಿ ರೆಡೆನಾ? ಎಷ್ಟನೇ ಸೂರು ಸರ್ ಇದು? ಮೂರನೇ ಸೂರು. ಹಲ್ಲೇನು ಮಾಡಿದೆ? ಬಾಯ್ಬಿಡಿದೆ. ಬಾಯ್ ಲೆಂತ್ ಇದೆ ಅಲ್ಲ, ಚೆನ್ನಾಗಿದೆ, ಉದ್ದಾಗಿದೆ ಎಲ್ಲ ಬಾರಿ. ಹಾಲಿಂದ ಏನು ಭರವಸೆ ಇದೆ ಸರ್ ಇದು? 7 ಲೀಟ್ರ್ ಹಿಂಡಿದಲ್ಲ. ರೇಟ್ ಏನಾಗುತ್ತೆ ನಿಮ್ಮಲ್ಲಿ? 55, 55 ಅಲ್ಲಿದೆ. Final sir? ಫೈನಲ್ಲೇ 55. ಓಕೆ, ನಂಬರ್ ಸಿಗುತ್ತಾ? ಫೋನ್ ನಂಬರ್ ಸಿಗುತ್ತಾ ಹೇಳಿ ಸರ್. 9740189848. ಯಾವ ಊರು ಸರ್? ಹಸುಗಳು ಬೇಕಾದಲ್ಲಿ ಅವರಿಗೆ ಸಂಪರ್ಕಿಸಿ. ನೋಡ್ತಾ ಇದ್ರಲ್ಲ, ಆಲ್ಮೋಸ್ಟ್ ಸಾಹಿವಾಲ್ ಗಿರ್ ಕ್ರಾಸ್ ಬಂದಿರ್ತಕ್ಕಂಥ ಬ್ರೀಡ್ಗಳು ಮಾರ್ಕೆಟಲ್ಲಿ. ಅಂದರೆ ಜರ್ಸಿಯಲ್ಲಿ ಕ್ರಾಸ್ ಇರತಕ್ಕಂಥ ಬ್ರೀಡ್ ತೋರಿಸ್ತಾ ಇದ್ದಾರೆ.
ಸ್ನೇಹಿತರೆ, ಈ ಬ್ರೀಡನ್ನು ನಾವು ನೋಡ್ತಾ ಇದ್ವಿ. ಹೌದ್ರಿ ಹೌದ್ರಿ ಹೌದ್ರಿ. ಜರ್ಸಿಯಲ್ಲಿ ಕ್ರಾಸ್ ಇರ್ತಕ್ಕಂಥ ಬ್ರೀಡು. ಅಪ್ಪಿ, ಏನು ಎಷ್ಟನೇ ಸೂಲ್ ಇದು?
ಫಸ್ಟ್ ಕರ.
ಹೌದಾ? ಫಸ್ಟ್ ಹಲ್ಲೇನು ಮಾಡೈತಿ?
ನಾಲ್ಕಲ್ಲ.
ನಾಲ್ಕಲ್ಲ. ಹಾಲಿಂದ ಏನಿದೆ ಭರವಸೆ ಇದು?
ಹಾಲಿಂದ ಒಂದು 6-7 ಬರ್ಬೋದು ರೀ.
6-7 ಬರ್ಬೋದು. ಓಕೆ. ಇದು ರೇಟ್ ಏನಿದೆ ನಿಂದು?
63 ಹೇಳ್ತೀವಿ ರೀ.
ಫೈನಲ್ ಆಗೋದು
ಒಂದು 55 ಬಂದ್ರೆ ಕೊಡ್ತೇವೆ.
50, 55. ಒಂದು 40,000ಕ್ಕೆ ಸಿಗುತ್ತಾ ಇದು?
ಏ ಸಿಗಲ್ಲ.
ಸಿಗಲ್ಲ. ಓಕೆ. ಏನು ಹೆಸ್ರಪ್ಪಾಜಿ?
ಶಶಾಂಕ್.
ಯಾವೂರಪ್ಪ?
ಹಾವೇರಿ ಹತ್ರ ಅರಸಂಗಟ್ಟ.
ಹಾಂ, ಅದೇ ನಂಬರ್ ಕೊಡು Shashank.
77 60 58 48 24.
77 60 58 48 24. Okay Shashank.
ನಿನಗೂ ಹಾಗೆ ಗಪ್ಪನ್ ಕೈ ಹಾಕ್ತೀರಿ ಸುಮ್ಮನೆ.
Jersey lengthy Jersey ಇದು. ಅಣ್ಣವ್ರು ಹಿಡ್ಕೊಂಡಿದಾರಲ್ಲ ಇವ್ರದ್ದು. ಯಾವ ಊರಿಂದ ಅಣ್ಣ ಇದು? ಯಾವ ಊರು ನಿಮ್ಮದು?
ವಾಸನ.
ವಾಸನದವರು.
ಹ್ಞೂ.
ಓಕೆ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಮೂರನೇ ಸೋಲಿ ಪಟ್ಟು ಕರ ಹಾಕ್ಯಂದ್ರ.
ಹಲ್ಲೇನು ಮಾಡಿದೆ?
ಆರಲ್ಲ.
ಆರು ಹಲ್ಲಿದೆ. ಚೆನ್ನಾಗಿದೆ ಜರ್ಸಿ. ಹಾಲಿಂದ ಏನಿತ್ತು ಭರವಸೆ ಇದ್ರದ್ದು?
6 ಲೀಟ್ರ್.
6 ಲೀಟ್ರ್ ಇತ್ತಾ?
ಹ್ಞೂ.
ರೇಟ್ ಇದೆ ನಿಮ್ದು ಏನಿದೆ ರೇಟು?
60,000.
ಫೈನಲ್ ಬಂದರೆ 55,000.
55.
Okay okay. ಹ್ಞೂ ಸರ್, <laughs> ಚೆನ್ನಾಗಿದೆ ಜರ್ಸಿ.
ಚೆನ್ನಾಯ್ತ ತೊಡೆ.
ಚೆನ್ನಾಗಿದೆ ಅಣ್ಣ, ಚೆನ್ನಾಗಿದೆ. ಯಾರು ಕೊಡ್ತೀರಿ ನಂಬರ್ ಹೇಳ್ರಿ ಸಾವ್ಕಾರ, ನಂಬರ್ ಹೇಳ್ರಿ.
97 97 41 35 97 80.
ಎಷ್ಟು? 97 41 35 97 80. ಅಣ್ಣವ್ರದ್ದು ಪೂರ್ತಿ ಹೆಸರು?
ಬೀರಪ್ಪಣ.
ವೀರಪ್ಪ ಅಲ್ಲ?
ಕಡೂರು.
ಕರೂರು. ಓಕೆ. ಸ್ನೇಹಿತರೆ, Sahiwal mix breed cross breed ಒಂದಿದೆ, ಪ್ಯೂರ್ ಇಲ್ಲ. ಅಣ್ಣವರು ಹಿಡ್ಕೊಂಡು ನಿಂತಾರೆ. ಯಾವ ಊರಿಂದ ಬಂದಿದ್ದು ಸರ್ ನೀವು?
ಇದು ಹೊನ್ನಳ್ಳಿ.
ನಮ್ಮ ಭದ್ರಾವತಿ ತಾಲೂಕು, MAT Bhadravati taluk ಅದಲ್ವಾ? Sahiwal cross. Sahiwal cross sir, ಎಷ್ಟನೇ ಸೂಲು? ಹಲ್ಲು?
ಇದು ಎರಡನೇ ಸೂಲು, ಎರಡಲ್ಲು.
ಹಲ್ಲೇನು ಮಾಡಿದೆ? ಎರಡು ಹಲ್ಲು. ಓಕೆ. ಹಾಲಿಂದ ಏನಿದೆ ಭರವಸೆ ಇದು?
ಇದು ಒಂದು 5-6 ಬರ್ತೈತೆ.
5-6. ಓಕೆ. ರೇಟ್ ಏನು ಹೇಳ್ತಾ ಇದ್ದೀರಿ ನೀವು?
ನಾವು 62 ಹೇಳ್ತಿದ್ವಿ, ಒಂದು 50 ಬಂದರೆ ಕೊಡ್ತೀವಿ, 50 52 ಬಂದರೆ ಕೊಡ್ತೀವಿ.
60 50 ಆಸ್ಪಾಸ್ ಬಂದರೆ ಕೊಡ್ತಾರೆ. ನಂಬರ್ ಕೊಡ್ರಿ ಸೌಕರ್ಯ.
ಹಾಂ, ಹೇಳು.
ಹೇಳಿ, ಒಂದೇ ಕೊಡಿ ಸಾಕು.
ನಂದೇ ಕೊಡ್ಬೇಕಾ? 82966
82966
25361.
25361. Okay, ಹೆಸರು?
Arifulla.
Arif. Okay, MIT Bhadravati Arif. ಒಳ್ಳೇದಾಗಲಿ ಆರಿಫ್. ಒಂದು ಜರ್ಸಿ ಇದೆ ಅಣ್ಣ. ಪಡ್ಡೆ ಇನ್ನು ಕರು ಇದು. ಪಡ್ಡೆ ಕರು ಜರ್ಸಿ ಇರಲಿ. ಅಣ್ಣ ಇಲ್ಲಿ ಮೋಸ್ಟ್ಲಿ ಕಟ್ಸಿದಾರೆ, ಕಟ್ಸಿದ್ರೆ ಈಗ ಇದು ಗಬ್ಬ ಇದೆ. ಶಾರ್ಟ್ ನಿಪ್ಪಲ್, ಸಣ್ಣ ನಿಪ್ಪಲ್ ಹೀಗಿರ್ಬೇಕು ಜರ್ಸಿಗೆ ಅಂದರೆ ಜರ್ಸಿ ಕ್ರಾಸ್ ಅದು. ರೇಟ್ ಏನು ಹೇಳ್ತಾ ಇದ್ದೀರಣ್ಣ? ರೇಟ್ ಏನು ಹೇಳ್ತಾ ಇದ್ದೀರಿ? 55 ಹೇಳ್ತೀರಾ. ಫೈನಲ್ ಬಂದರೆ ಏನು ಬಿಟ್ಟು ಕೊಡ್ತೀರಾ? ಹಲ್ಲು ಮಾಡಿತ್ತಲ್ಲ? ಎಷ್ಟು? ಎರಡಲ್ಲಲ್ಲಿ ಇತ್ತು. ಓಕೆ ಓಕೆ, ಚೊಚ್ಚಲ ಅನ್ಸುತ್ತೆ ಗಬ್ಬ. ಅಣ್ಣ ಇದು ನಂಬರ್ ಏನು ಸಿಗುತ್ತಾ? ಫೋನ್ ನಂಬರ್ ನಿಮ್ಮದು ಹೇಳಿ, ನಂಬರ್ ಹೇಳಿ. ಎಷ್ಟು?
99 80 34 55 50 61.
99 80 34 99 61. ಯಾವೂರಣ್ಣ?
ಬ್ಯಾಡ್ಗಿ.
ಓಕೆ ಅಣ್ಣ, ಓಕೆ, ಒಳ್ಳೇದಾಗಲಿ ಅಣ್ಣ. ಸ್ನೇಹಿತರೆ, ಇನ್ನೊಂದು ಜರ್ಸಿ ಕ್ರಾಸ್ ಬ್ರೀಡ್ ಇದೆ. ಜರ್ಸಿ ಸಾಹಿವಾಲ್ ಅದು ಏನು ಕಾಂಬಿನೇಷನು, ಭಾರಿ ಕಾಂಬಿನೇಷನ್ ಅದು ಹಾಕ್ತಾ ಇರುತ್ತೆ. ಜರ್ಸಿಗೆ ಸಾಹಿವಾಲ್ ಕ್ರಾಸ್, ಅದು ಸಾಯಿವಾಲ್ಗೆ ಜರ್ಸಿ ಕ್ರಾಸ್ ಬರುತ್ತೆ. ತೊಟ್ಟು ಇವೆಲ್ಲ ನೋಡ್ತಾ ಇದ್ರೆ ಸಾಹಿವಾಲ್ ಥರನೇ ಬರ್ತವೆ. ಅಣ್ಣ, ಎರಡು ಮೊದಲು ಇದು ಎಷ್ಟನೇ ಸೂಲಿಂದ ಇದು?
ಎರಡನೇ ಕರ ಅದು.
ಎರಡನೇ ಕರ ಅದು?
ಹಾಂ, ಅದು ಫಸ್ಟ್ ಕರ ಎರಡಲ್ಲ.
ಎರಡಲ್ಲು ಅದು ಫಸ್ಟ್ ಕರನ ಅದು?
ಹಾಂ, ಫಸ್ಟ್ ಕರ ಇನ್ನೂ ಎರಡಲ್ಲ ಅದು.
ಓಕೆ, ಜರ್ಸಿ ಸಾಯಿವಾಲ್ಗೆ ಮಿಕ್ಸ್ ಐತೆ ಎರಡು ಸ್ವಲ್ಪ.
ಹಾಂ, ಜರ್ಸಿ ಸಾಯಿವಾಲ್ ಮಿಕ್ಸ್.
ಹಾಲಿನ ಭರವಸೆ ಏನಿದಾವೆ ಇವು?
ಇದೊಂದು 6-7 ಬರ್ತೈತೆ ರೀ.
ಹಾಂ ಹಾಂ,
6-7 ಬರ್ತದೆ. ಅದು ಫಸ್ಟ್ ಕರ, ಇನ್ನೂ ಏನಂತ ಹೇಳಕ್ ಬರಲ್ಲ ಅದು.
ಹೌದಾ? ಇನ್ನು ಚೊಚ್ಚಲ ಅಲ್ವಾ? ಹಂಗಾಗಿ. ಹಾಂ, ಜೋಡಿ ಏನು ರೇಟ್ ಆಗ್ತವೆ?
ಜೋಡಿ 1.45 ಹೇಳ್ತಾರೆ.
1.40 ಜೋಡಿ. ಫೈನಲ್ ಬಂದರೆ ಏನು ಬಿಡ್ತೀರಣ್ಣ?
ಫೈನಲ್ 1.20, 25 ಬಂದರೆ ಕೊಡೋದು.
1.20 ಆಸುಪಾಸು ಬಂದರೆ ಕೊಡ್ತಾರೆ. ಕೊಡಿ phone number.
77 600 344 69.
77 600 344 69. Okay okay, ಹೆಸರಣ್ಣ? ರುದ್ರೇಶ್. HF ಇದು ಟಾಪ್ ಲೆಂತ್ ಬ್ರೀಡು, ಟಾಪ್ ಲೆಂತ್ breed ಇದೆ HF.
ಏನಪ್ಪ ಇದು sir, top length breed HF ಎಷ್ಟನೇ ಸೂಲಿಂದ ಇದು?
ಎರಡನೇದು.
ಎರಡನೇದು, ಚೆನ್ನಾಗಿದೆ. ಸೂಲು ಎರಡನೇದಂತೆ. ಹಲ್ಲು ಏನು ಮಾಡಿದೆ?
ಕಡೆಯಲ್ಲಿ ಇನ್ನು ಸವಾಗಿಲ್ಲ.
ಓ, ಸಮಾಗಿಲ್ಲ. ಹಾಲಿಂದ ಏನಿದೆ ಭರವಸೆ ಇದು?
ಮಿನಿಮಮ್ ಒಂದು ಟೈಮಿಗೆ 10 ಲೀಟ್ರ್ ಕರ್ದೆ.
ಓಕೆ ಓಕೆ, ಏನು ರೇಟ್? ನೀವು ರೇಟ್ ಏನು ಹೇಳ್ತಾ ಇದ್ದೀರಾ?
ನಾವು 1.30 ಹೇಳ್ತೇವೆ.
1.30 ಹೇಳ್ತಾ ಇದ್ದೀರಣ್ಣ. ಹ್ಞೂ ಹ್ಞೂ ಫೈನಲ್ ಬಂದರೆ ಏನಾಗುತ್ತೆ ಅಣ್ಣ?
1.20 ಬಂದರೆ ಕೊಡ್ತೀವಿ.
1.21. ಓಕೆ, ನಂಬರ್ ಸಿಗುತ್ತಾ? ಹಸುಗಳು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ನಂಬರ್ ಹೇಳಿ.
ಸಿಗ್ತದೆ. 99 022 67 289.
99 022 67 289. ಹ್ಞೂ ಆಯ್ತು. ಅಂದರೆ ಜರ್ಸಿ ಹಸುಗಳು ಹಿಡ್ಕೊಂಡು ನಿಂತಿದ್ದಾರೆ. ಇದ್ದಾವೆ ಇವೆರಡು.
ಎರಡು ಜರ್ಸಿ ರೀ ಇವು.
ಜರ್ಸಿ ಎರಡು ಇದಾವೆ. ಏನು ರೇಟಲ್ಲಿ ಇದಾವೆ ಇವು?
ಇವಕ್ಕೆ 70 70 ಹೇಳ್ತಾವ್ರಿ.
70 70 ಹೇಳ್ತಾರೆ. ಎಷ್ಟನೇ ಹಲ್ಲಿದು?
ಇದು ಎರಡನೇ ಸುಲ್ ರೀ, ಅದು ಎರಡನೇ ಸುಲ್ ರೀ.
ಎರಡನೇ ಸೂಲು, ಎರಡನೇ ಸೂಲು. ಓಕೆ, ಹಲ್ಲು ಏನು ಮಾಡಿದಾವೆ ಇವು?
ಅಲ್ಲ, ಕಡೆಯಲ್ಲ ರೀ, ಮಳೆ ಅಲ್ಲ.
ಕಡೆ ಹಲ್ಲಿದಾವೆ ಎರಡು ಕೂಡ. 75 75 ಹತ್ರ ಹತ್ರ ಹೇಳ್ತಾರೆ. ಹೆಚ್ಚು ಕಡಿಮೆ ರೇಟ್ ಬಂದರೆ ಎಷ್ಟಕ್ಕೆ ಬಿಟ್ಟು ಕೊಡ್ತೀರಿ?
65ರಿಂದ 66 67 ಬಂದ್ರೆ ಕೊಡ್ತಾವ್ರಿ.
ಹಾಂ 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 ಹಾಂ, ಸರಿ ಸರಿ ಸರಿ, ಒಂದು ನಿಮಿಷ.
ಹೌದು, ಫಸ್ಟ್ ಸುಲು.
ಇದು ನಾಲ್ಕು ಫಸ್ಟ್ ಸೂಲು ಸಾಹಿವಾಲ್ ಐತಲ್ಲ? ಓಕೆ, ಸಾಹಿವಾಲ ಇದೆ. ಇದು ಆಗಲೇ ನಾನು ಜರ್ಸಿ ಬಗ್ಗೆ ಮಾತಾಡ್ತಿದ್ನಲ್ಲ, ಆ ಬ್ರೀಡ್ಗಳು ಇವು. ಎಲ್ಲ ಗಬ್ಬ ಇದಾವ ಇನ್ನ? ಇದಾವೆ ಗಬ್ಬ ಚೆನ್ನಾಗಿದೆ ನೋಡಿ, ತೊಡೆ ಬಿಟ್ಟಿದಾವೆ.
ಎಲ್ಲ ಗಬ್ಬ ರೀ.
ಇನ್ನು ಎಷ್ಟು ದಿನ ವೇಟ್ ಮಾಡ್ಬೇಕಣ್ಣ ಇವೆಲ್ಲ?
ಒಂದು ವಾರ ರೀ, ಒಂದೇ ವಾರ.
ಒಂದು ವಾರ ಅಲ್ಲ? ಓ ಸ್ನೇಹಿತರೆ, ನಾವೇನು ನೋಡ್ತಾ ಇದ್ದೀವಿ, ಇವೆಲ್ಲ ಲೆಂತ್ ಇರುವಂಥ ಜರ್ಸಿ ಬ್ರೀಡ್ಗಳು ಎಷ್ಟು ಚೆನ್ನಾಗಿದೆ ಅಂದರೆ ನೋಡ್ತಾ ಇದ್ದೀವಿ. ಅಣ್ಣ
ಅಣ್ಣ, ಈ ಕರ ಹಾಕ್ಯಾರ ಮೂರನೇ ಸುಲಿದು.
ಇಲ್ಲ ಇಲ್ಲ, ಅಣ್ಣ ಅಣ್ಣ ಹೇಳ್ತಾ ಇದಾರೆ, ಹೇಳ್ತಾ ಇದಾರೆ.
ಲಗ್ನ ಮಾಡ್ತಾನ್ರಿ ಒಳ್ಳೆಯ.
ಅದೇ ಅದೇ ಅದೇ. ಓಕೆ, ನಂಬರ್ ಯಾರಾದರೂ ಕೊಡ್ತೀರಾ? ಫೋನ್ ನಂಬರ್ ಏನಾದರೂ ಹೇಳಿ ಹೇಳಿ.
ನಮ್ಮದ ರೀ. 89 9 71 05 27 09.
89 71 05 27 09. ಅಣ್ಣವ್ರು ನಮ್ಮ ಮುಖ ತೋರಿಸ್ಬೋದಿತ್ತು ಅಣ್ಣವರು. ಹಾಂ ನೋಡಿ, ಇವರೇ ನಮ್ಮ ಅಣ್ಣ. ಯಾವ್ರಣ್ಣ?
ಕರ್ಜಿಗೆ
ಕರ್ಜಿಗೇರು, ರಾಣೆಬೆನ್ನೂರೇ ಅಲ್ಲ?
ಅಲ್ರಿ, ಅಲ್ರಿ, ಹಾವೇರಿ ಹತ್ರ ಕರ್ಜಿಗೆ.
ಹಾವೇರಿ ಹತ್ರ ಕರ್ಜಿಗೆ. Okay okay okay. ಎರಡೇನಿದೆ?
ಎರಡನೇ ಸುಲು.
ಸರ್ ಯೂಟ್ಯೂಬ್ ಚಾನಲ್ ರೀ. ಹಾಂ, ನಮ್ಮದು ಅರು ಅರ್ಫಾ ಅಂತೇಳಿ.
ಒಂದು ನಂಬರ್ ಕೊಟ್ಟೆ ಭಯ್ಯ.
ಹೌದು ಹೌದು. ಏ ಹಲ್ಲು ಇಲ್ಲ ಸೂಲು ಹೇಳ್ಬಿಡ್ರಿ ಹಂಗೆ ಅತ್ಲಾಗೆ.
ಈಗ ಎರಡನೇ ಸೂಲು ಭಯ್ಯ ಈಗ.
ಹಾಂ, ಎರಡನೇ ಸೂಲಾ?
ಹಾಂ, ಕರ ಹಾಕಿದ್ರೆ ಎರಡನೇದ್ದು ಆರಲ್ಲ ಐತೆ ಭಯ್ಯ ಈಗ.
ಎರಡನೇದು ಹಲ್ಲ ಆರಲ್ಲಿ ಇತ್ತು, ಚೆನ್ನಾಗಿದೆ. ಇದು ಪಂಜಾಬ್ ಸಿಂಧು ಬರ್ತಂತಲ್ಲ, ಸಿಂಧಿ ಬ್ರೀಡ್ ಕ್ರಾಸ್ ಬರುತ್ತಲ್ಲ.
ಹೌದು ಹೌದು ಸರ್, ಹೌದು. ಹಾಂ,
ನಿಮ್ಮ ರೇಟ್ ಏನಿದೆ ಇದಕ್ಕೆ?
ಇದಕ್ಕೆ 85 ಹೇಳ್ತಾರೆ.
85. ಫೈನಲ್ ಆದರೆ?
70ರಿಂದ ಮುಂದೆ ಕೊಡೋದ್ರಿ ಅದು.
ಓಕೆ, 70 ಆಸುಪಾಸು ಇದ್ರೆ ಮಾತ್ರ ಸರಿಯಪ್ಪ, ಒಳ್ಳೇದು.
ಎಸ್ ಓಕೆ ಸರ್.
ಯಾವ ಊರು ಅಣ್ಣವ್ರದ್ದು?
ಹಾವೇರಿ ಹತ್ರ ದೇವಿ ಸರ್.
ನಂಬರು ಏನು ಕೊಡ್ತೀರಾ ಹೆಂಗೆಪ್ಪ?
888 49 64 389.
888 49 64 389. Okay boss.
ಏನಣ್ಣ?
Sir, ಇದು ಜವಾರಿಲಿ ಬರುತ್ತಲ್ಲ, ಕ್ರಾಸ್ ಬರುತ್ತಲ್ಲ?
Cross breed, cross breed,
cross ಬಿಡು. ಓಕೆ, ಜರ್ಸಿಗೆ ಹಾಕ್ಸಿದ್ದಾರೆ ಇದು ಅಥವಾ ಜವಾರಿಗೆ ಹಾಕ್ಸಿರ್ಬೇಕು?
Jersey Jersey.
ಜರ್ಸಿಗೆಲ್ಲ. ಸ್ನೇಹಿತರೆ, ನಿಂತ್ಕೊಂಡಿದ್ರಿ, ಜವಾರಿಯಲ್ಲಿ ಕ್ರಾಸ್ ಇದೆ. ಲೆಂತ್ ತುಂಬ ಉದ್ದ ಇರುವಂಥದ್ದು, ಚೆನ್ನಾಗಿದೆ. ಹಾಲಿನ ನರಗಳೆಲ್ಲ ಸೂಪರಾಗಿ ಬಿದ್ದಿರ್ತಕ್ಕಂಥ ಬ್ರೀಡ್. ಜವಾರಿ ಕ್ರಾಸ್ ಪ್ರಿಯರಿಗಿದ್ರೆ ಇದನ್ನ ಇಷ್ಟಪಡ್ತಾರೆ ಅಂತ ನಾನು ಅನ್ಕೊಂತೀನಿ.
ಏನೇ ಮಾಡಿಲ್ಲಪ್ಪ
ಜರ್ಸಿಗೆ ಸ್ವಲ್ಪ ಮಿಕ್ಸ್ ಬರುತ್ತೆ ಜವಾರಿಗೆ.
ನೋಡ, ನನ್ನ ಹೆಸರು ಮಾಡ್ಕ.
ಎರಡನೇ ಸೂಲ್ ಅಂತಿದು, ಮಣಕ ಅಂತೆ.
ಇನ್ನು 10 ನಿಮಿಷ ಬೇಕು ಬಾಯ್ತ. ಕಾಯಿಲೆ ಕಚೇರಿ ಬರೋ ಆಟ ಅಲ್ಲ, ಹೊಲಕ್ಕ ಮನೆಗೆ ಎಲ್ಲ ಆಟ ಆಡ್ತೀವಿ. ಇದಕ್ಕೆ 72 ಹೇಳಿ ನೋಡ.
72 ಹೇಳ್ತಿದ್ದಾರೆ. Okay final.
ಎರಡು ಒತ್ತೆ ಸೇರಿ ಒಂದು 15 ಲೀಟರ್ ಹಾಲು ಬರುತ್ತೆ ಅಣ್ಣ.
ಯಾರಪ್ಪ? ಏಯ್ ಅಣ್ಣ ಆರಾಮ? ಅಂಬರ್ಗಪ್ಪ. ಮತ್ತೇನು ಹಿಂಗೆ ಬಂದ್ರೆ ಹೆಂಗೆ?
ಒಂದು 65 ಬಂದ್ರೆ ಕೊಡ್ತಾರೆ.
65 ಬಂದರೆ ಕೊಡ್ತೀರಿ.
60ರ ಮೇಲೆ 65 ಒಳಗೆ.
ಹಲ್ಲಿಂದ ಏನು ಸರ್ ಇದು ಭರೋಸೆ?
ಆರಲ್ಲ ಆರಲ್ಲ.
ಆರಲ್ಲ? ಓಕೆ.
ಬರ್ಲೇ ಮಚ್ಚ.
ಸೂಲು 2, 6 ಹಲ್ಲು, 60 ಆಸುಪಾಸು ಸಿಗುತ್ತೆ ಅಂತ. ನಂಬರ್ ಸಿಗುತ್ತೇನು ಸರ್ ನಿಮ್ಮದು? ಫೋನ್ ನಂಬರು ಹೇಳಿ ಸರ್.
973 171 4345.
973 171 4343. ರಾಣೆಬೆನ್ನೂರೇ ಅಲ್ವಾ?
Davanagere.
Davanagere. Okay okay. ಸ್ನೇಹಿತರೆ, ನಮ್ಮ ಹನ್ಸಬಾವಿ ಸೌಕರ್ಯ ಹತ್ರ ಕರುಗಳಿದಾವೆ, ಮಸ್ತಾಗಿದೆ ಕರು, ಭಾಳ ಚಂದ ಇದೆ. ಸೌಕರ್ಯ ಅವರಿಗೆ ತೋರಿಸ್ತಾರೆ, ನಮ್ಮ ತಬ್ರೇಜ್ ಸರ್ ನಿಮಗೆ ತೋರಿಸ್ತಾ ಇದ್ದಾರೆ. ನಾವು ಏನು ಹೇಳೋಣ ಹೇಳ್ರಿ.
ಇವ್ರ ಬಾಜು.
ಕರು ಭಾಳ ಚಂದ ಇದೆ
ಸ್ಟೇಟ್ಮೆಂಟ್ ಕೊಡಪ್ಪ ನೀನು.
ಸರ್. ಎರಡು ಕರು ಇದಾವೆ. ಎಷ್ಟು ತಿಂಗಳು ಕರುಗಳಿವು?
ಇವು ಒಂದು 9 ತಿಂಗಳದ್ದು ಒಂದ್ ಐತಿ, 10 ತಿಂಗಳದ್ದು.
ಹಾಂ, ಮೋಸ್ಟ್ಲಿ ಇದು 9 ತಿಂಗಳು ಕರು ಇದು.
ಹಾಂ,
ಆ ಕಡೆದ 10 ತಿಂಗಳು ಕರು. ಏನಿದೆ ಜೋಡಿ?
ಏನ್ರಿ ರೇಟ್?
ಹಾಂ, ರೇಟು ಹೇಳ್ರಿ, ರೇಟ್ ಹೇಳ್ರಿ. ಜೋಡಿ ಏನಾಗುತ್ತೆ
25 ಹೇಳ್ತಾವ್ರಿ, 22 ಬಂದ್ರೆ ಕೊಡೋದ್ರಿ.
ಜೊತೆನಾ?
ಹಾಂ.
ಓಕೆ, ಚೆನ್ನಾಗಿದೆ ಸರ್. ಒಂದು 20,000ದ ಆಸುಪಾಸು ಬರ್ತಂತೆ. ನಂಬರ್ ಬೇಕು, ಫೋನ್ ನಂಬರು.
9740200965. Okay okay ಸ್ನೇಹಿತರೆ, 20+ ಬಂದರೆ ಸಿಗುತ್ತೆ ಕರುಗಳು, ಚೆನ್ನಾಗಿದ್ದಾವೆ. ಇಲ್ಲೊಂದು HF ಇದೆ ತಬ್ರೇಜ್ ಅವರ ಬಳಿ. HF cross ಇದೆ ಅನ್ಸುತ್ತೆ ಇದು. ಮುನ್ನ ಈ ಕಡೆ ತಗೊಳ, ಹಿಂಗೆ ಚಂದ ಐತಿ. ತಡಿ ತಡಿ, ಎಲ್ಲ ಪಡ್ಡೆಗಳು ಹಿಡ್ಕೊಂಡ್ ಬಂದಿದ್ದಾರೆ ಸರ್ ಇವತ್ತು.
ಕಡೆಯಲ್ಲಿ.
ಕಡೆಯಲ್ಲ ಸರ್ ಇದು? ವಾವ್ ತಬ್ರೇಜ್ ಅಣ್ಣ, ಕಡೆಯಲ್ಲ ಅಲ್ಲ?
ಹಾಂ, ಮೂರನೇ.
ಎಷ್ಟು ಸೂಲಿಂದ ಇದು? ಮೂರನೇದು. ಹಾಲಿಂದ ಏನಿದೆ ಭರವಸೆ ಇದು?
ಹಾಲು 8 ಲೀಟ್ರ್ ಐತ್ರಿ.
8 ಲೀಟ್ರು. ನಿಮ್ಮ ರೇಟ್ ಏನಿದೆ?
68 ಹೇಳ್ತೀವಿ ರೀ.
ನಿಮ್ಮ ರೇಟ್ ಒಂದು 68 ಅಂತ ಹೇಳ್ತಿದ್ದಾರೆ. ಫೈನಲ್ ಬಂದಾಗ 65 ಬಂದರೆ ಬಿಡ್ತಾರೆ.
65 ಬಂದ್ರೆ ಕೊಡ್ತೇವೆ.
ಓಕೆ ಸಾಧ್ಯ. ನಿಮ್ಮ ಕೈಲಿ ಒಂದೊಂದು ಚೆನ್ನಾಗಿದೆ, ಪ್ಯೂರ್ ಇದೆ.
ನಾಲ್ಕು ಹಲ್ಲು ಐತ್ರಿ.
ನಾಲ್ಕಲ್ಲು HF ನಾಲ್ಕಲ್ಲು. ಸರ್ ಲ್ಯಾಕ್ಟೇಷನ್ ಏನು ಸರ್ ಇದು?
86 ಹೇಳ್ತೀವಿ ರೀ.
ಅಲ್ಲಿ 86 ಹೇಳ್ತೀವಿ. ಸೂಲು ಎಷ್ಟನೇದು ಇದು?
ಎರಡನೇ ನಾಲ್ಕು ಹಲ್ಲು ಐತಿ.
ಎರಡನೇದು, ನಾಲ್ಕಲ್ಲು. ಒಂದು ಹಾಲಿನ ಭರವಸೆ ಏನು ಸಿಗ್ಬೋದು ಇದು?
ಫಸ್ಟಿನ ಕರಾನೇ 8 7 ಕರೆದೈತ್ರಿ.
ಓಕೆ, ಹಿಂಗಿದೆ ಅಪ್ಪ. ಹೇಳ್ರಿ ಹೇಳ್ರಿ ರೇಟ್ ಹೇಳ್ರಿ.
86 86.
ಫೈನಲ್ ಏನಾಗ್ಬೋದು ತಬ್ರೇಜ್ ಅಣ್ಣ?
80ಕ್ಕಾದ್ರೆ ಕೊಡ್ತೇವೆ.
80ಗಾರ. ನಂಬರ್ ಕೊಡ್ತೀರಿ ಹೇಳಿ.
ಹಾಂ, 99 80 99 677 8.
9980999677 8. ನಮ್ಮ ತಬ್ರೇಜ್ ಸಾವ್ಕಾರ್ ಹನ್ಸ್ಬಾವಿ.
ಈಗ 55. ಅದು ಆರಲ್ಲಿ.
ಅದು ಆರಲ್ಲ, ಚೆನ್ನಾಗಿತ್ತಲ್ಲ ಅದು. ಅಸಲು ಆರು ಹಲ್ಲು ಇರ್ತಕ್ಕಂಥ ಬ್ರೀಡು. ಎಷ್ಟನೇ ಸೂಲಣ್ಣ ಅದು?
ಎರಡನೇದ್ರಿ ಅದು.
ಎರಡನೇದು. ಓಕೆ, ಹಾಲಿಂದ ಇದು ಭರವಸೆ 10 ಲೀಟ್ರ್ ಕರೆಯುತ್ತೆ ಅಂತಪ್ಪ, ಭರವಸೆಯಲ್ಲಿದೆ.
ಇದು 10 ಲೀಟ್ರ್ ಕರೆದೈತೆ.
ಓಕೆ, ನಿಮ್ಮ ಫೈನಲ್ ಏನಿದೆ ರೇಟ್ ಇದ್ರದ್ದು?
ಏನು ರೀ?
ರೇಟ್ ಫೈನಲ್ ಏನಾಗ್ಬೋದು?
ಇದು 78 ಆದ್ರೆ ಕೊಡ್ತೇವೆ.
70+. Same number, Tabrez Hansbavi. Okay ಬರೋಣ ಬಂಧುಗಳೇ, ಇವರು ನಮ್ಮ ಸಬ್ಸ್ಕ್ರೈಬರ್, ಅವ್ರ ಪೆಟ್ ಬ್ಲಾಗ್ನ ಸಬ್ಸ್ಕ್ರೈಬರು. ಬಂದು ಅಣ್ಣ ಮಾತಾಡ್ಸಿದ್ದು ಖುಷಿ ಆಯಿತು. ಏನು ಹೆಸರು ಏನಂದ್ರಲ್ಲ ಅಣ್ಣ?
ನಮ್ದು ಹೆಸರು ಸಿದ್ದಪ್ಪ.
ಏನು ಹಸು ಖರೀದಿನ ಏನು ಖರೀದಿ ಮಾಡಿದ್ರಾ?
ಏ ಖರೀದಿ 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 ಮಾಡಿದೀವಿ ರೀ.
ಹಾಂ ಹಾಂ ಹಾಂ,
ಮಾರಿ ಖರೀದಿ ಮಾಡಿ ಒಂದು ಮಾರ್ಕೆಟ್ ಮಾರಿದ್ವಿ.
ಕೊಟ್ಟಿದ್ರಾ? ಓಕೆ ಓಕೆ ಓಕೆ, ಹೌದಾ?
ವ್ಯಾಪಾರಸ್ಥ ವ್ಯಾಪಾರಸ್ಥ. ವ್ಯಾಪಾರಸ್ಥ.
ಓಕೆಪ್ಪ, ಒಳ್ಳೇದಾಗಲಿ. ನಾವು ಸ್ವಲ್ಪ ವಿಡಿಯೋ ಹಂಗೆ ಮಾಡ್ಕೊಂಬರ್ತೀವಿ ಮಾರ್ಕೆಟಲ್ಲಿ.
ಆಯ್ತು ಆಯ್ತು, ಮಾಡ್ರಿ.
ಕರೆಕ್ಟಾಗಿ ಇನ್ನೊಂದು ವಾರ ಟೈಮ್ ಐತೆ. ನೀನು ಇಲ್ಲಿಂದ ಜರ್ನಿ.
ಬಂಧುಗಳೇ, ನಿಮಗೆ ಇನ್ನೊಂದು ಬ್ರೀಡು ಸೋಲ್ಡ್ ಔಟ್ ಆಗ್ತಾ ಇದೆ, ಸೇಲ್ ಆಗ್ತಾ ಇದೆ.
ಒಂದ್ ವಾರದೊಳಗೆ ಟೈಮ್ ಐತೆ. ಇಲ್ಲಿಂದ ಜರ್ನಿ ಮಾಡ್ತಂದ್ರೆ ಇನ್ನು 2-3 ದಿವಸ ಆಗ್ತೈತಿ.
ಯಾವ್ದು ಬರುತ್ತೆ ಮಂಜಣ್ಣ ಇದು?
HF cross.
ಹಾಂ,
72,000 ಕೊಟ್ಟಿದ್ದೀನಿ ರೈತರಿಗೆ.
ಕೊಟ್ಟಿದ್ದೀರಾ?
ಕೊಟ್ಟಿದ್ದೀನಿ, ವ್ಯಾಪಾರ ಆಗಿತ್ತು ನೋಡ್ರಿ ಅವರಿಗೆ.
72. ಅಣ್ಣ ನಿಮ್ಗಾಗಿದ್ರಾ? Okay okay. ಎಷ್ಟನೇ ಸೂಲಿಂದ ಇದು?
ಇದು ಫಸ್ಟ್ನೇ ಸೂಲು. ಚೊಚ್ಚಲ್ ಮೊಣಕ ನಾಲ್ಕಲ್ಲಿಗೆ ಒಂದಲ್ಲಿ ಕೆಡವಿದ್ದೇನೆ, ಹುಡ್ಸಿಲ್ಲ.
ಫಸ್ಟ್ನೇ ಸೂಲು. Okay okay okay. ಹಾಲಿಂದ ಏನು
ನಮ್ಮ ಬ್ರ್ಯಾಂಡ್ ನಿಮಗೆ ಗೊತ್ತೈತೆ ಎಂತೆಂಥ ಬ್ರ್ಯಾಂಡ್ ಅಂತ. ಇನ್ನೆರಡು ಬ್ರ್ಯಾಂಡ್ ಕೊಟ್ಟೆ ಅವಾಗಲೇ.
ಕೊಟ್ರೆ ಸೊ ಆಯಿತಾ?
ಕೊಟ್ಟೆ, ಸೇಲ್ ಆಯ್ತು.
ಹ್ಞೂ ಹ್ಞೂ ಹ್ಞೂ.
ಹಾಂ, ಇರ್ಲಿ, ನಮ್ಮ ಸಾವುಕಾರಿಗೆ ಮಾತಾಡ್ತೀನಿ ಒಂಚೂರು. ಅವರೇ ಬೇಕಾಗಿರೋದು ಈಗ ಮೇನ್, ಅವರೇ ಬೇಕಾಗಿರೋದು.
ಹಾಂ ಹಾಂ. ಬಂಧುಗಳೇ, ಪುರ್ಲೆ ಮಂಜುನಾಥ್ ಅವ್ರ ಬಳಿ ಇರ್ತಕ್ಕಂಥ ಬ್ರೀಡು HF mix cross ಇದೆ. ಮಂಜುನಾಥ್ ನಂಬರ್ ಕೊಡಿ.
8217805315.
8217805315. Thank you Purle Manjanna, Shivamogga.
ಅವು ಕ್ರಾಸ್ ಭಾಳ ಚೆನ್ನಾಗಿ ಕಟ್ಟೋಣ ಆ ಕಡೆಗೆ ಎಲ್ಲಾರ.
ಗಟ್ಟಿ ಬ್ರೀಡ್ ಇದು,
ಕಟ್ಟಮರ ಇಲ್ಲಿ ಯಾಕೆ ಇದು ಮಾಡ್ತೀವಿ?
ಸೋಲ್ಡ್ ಆಗಿದೆ.
ಎಲ್ಲ ಆಯ್ತು ಬಾ. ಆ ಕಡೆ ಕಟ್ಟೋಣ, ಅದು ಹೋಗ್ತಿತ್ತು ಗಾಡಿ ಹಿಂಗ ತಿರ್ಕ.
ಇಲ್ಲೊಂದು ಸಾಯಿವಾಲ್ ಮಿಕ್ಸ್ ಬರುವಂಥ ಬ್ರೀಡ್ ಇದೆ. ಯಾವ್ದು ಬರುತ್ತಪ್ಪ ಇದು?
ಕ್ರಾಸ್.
ಯಾವುದು ಸಾಹಿವಾಲ್ ಅಲ್ಲ,
ಜರ್ಸಿ ಸಾಹಿವಾಲ್ ಕ್ರಾಸ್.
ಜರ್ಸಿ ಸಾಹಿವಾಲ್ ಕ್ರಾಸೇ ಹೆಚ್ಚು ಬರೋದು ಬ್ರೀಡು ನಮ್ಮ ರಾಣೆಬೆನ್ನೂರಲ್ಲಿ. ನಾನು ತೋರಿಸ್ತಾ ಇದ್ದೆ. ಹಾಂ, ಬೇಗ ನೋಡಿದ್ರೆ HF cross ಥರ ಕಾಣುತ್ತೆ, ಜರ್ಸಿ ಕ್ರಾಸ್ ಸಾಹಿವಾಲ್ ಇದು.
ಎರಡನೇ ಸುಲ ಅಣ್ಣ ಕರ ಹಾಕೋದು.
ಹೌದು, ಎರಡನೇ ಸೂಲ. ಹಲ್ಲು
ಈಗ ಕಡಲೆ ಐತೆ ಅಣ್ಣ.
ಕಡೆ ಹಲ್ಲು. ಓಕೆ ಓಕೆ, ಮುಂದಕ್ಕೆ ತಗೊಳ್ರಿ, ಇದು ಬರ್ತಾ ಇದೆ. ಹಾಲಿಂದ ಏನು ಭರವಸೆ ಇದು?
ಹಾಲು ಒಂದನೇ ಸುಲದಲ್ಲಿ 6 5 ಹಿಂಡಿದೆ ಅಣ್ಣ.
ಓಕೆ ಓಕೆ, ನಿಮ್ಮ ನಂಬರ್ ಕೊಡಿ ಬ್ರದರ್.
94
9482842553. Okay, ಯಾವರು?
ಅಣ್ಣ ನಮ್ದು ಕಲಘಟಗಿ.
ಕಲ್ಗಟ್ಟಿಗೆ. ಓಕೆ, HF pure ಇದೆ. HF ಇದೆ. ಗಬ್ಬನ ಕರು ಇದೆಯಾ? ಸೇಲ್ ಆಗಿತ್ತಾ? ಎಷ್ಟಕ್ಕಾಯ್ತು? 40? ಏ ಚೆನ್ನಾಗಲ್ಲ, ಚೆನ್ನಾಗಿ ಒಳ್ಳೆ ರೇಟಿಗೆ ಹೊಡೆದಿದ್ಯಾ. ಎಷ್ಟನೇ ಲ್ಯಾಕ್ಟೇಷನ್ ಇದು?
ಫಸ್ಟ್ ಇದೆ.
ಫಸ್ಟ್ನೇದಾ? ಓಯ್, ಒಳ್ಳೆ ಕಡಿಮೆ ರೇಟಿಗೆ ಸಿಗ್ತಲ್ಲ, ಚಂದ ಐತಿ. ಯಾವ ಊರಿಗೆ ಹೋಗ್ತಿರೋದು?
ಮಠ ಸಿರಿಗೆರೆ.
ಮಠ ಸಿರಿಗೆರೆನಾ? ಏ ಒಯ್ಯಪ್ಪ, ಆಲ್ the best, ಚೆನ್ನಾಗಿದೆ. ಏನು ಹೆಸರು ನಿಮ್ದು? ಅಜಯ್, ಒಳ್ಳೇದಾಗಲಿ. ಸ್ನೇಹಿತರೆ, 46ಗೆ HF ಆಗಿರ್ತಕ್ಕಂಥ ಬ್ರೀಡು, ಇನ್ನೂ ಚೊಚ್ಚಿಲ್ಲ. ಇನ್ನೊಂದು ಇದೆ ಬ್ರೌನ್ ಜರ್ಸಿ ಕ್ರಾಸು,
ಏ ಬೇಡ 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 ಬೇಡ
ವೈಟ್ ಇದು ಬರ್ತಾ ಇದೆ ಸ್ವಲ್ಪ.
ಖುಷಿ ಇದ್ರೆ ಹಿಡ್ಕೊಂಡು ಹೋಗಿ, ದನ ಐತೆ, ನಾವು ಗಂಟಿಗೆ ಕೊಡ್ತಿರೋದು.
ಹಸು ಹೀಗಿದೆ, ನೋಡೋಣ ಇನ್ನು.
ಚೆನ್ನಾಗಿದೆ. ಸಾಹಿವಾಲ್ ಕ್ರಾಸ್ ಇದು ಕೂಡ. ಯಾವ್ದು ಸಾಹಿವಾಲು ಮತ್ತು ಯಾವುದು?
ಸಾಯಿವಾಲ ಕ್ರಾಸ್ ಬರ್ತೈತಿ.
ಓಕೆ ಓಕೆ, ಜರ್ಸಿ ಮಿಕ್ಸ್ ಐತಲ್ಲ.
ಹ್ಞೂ
ನೀವು ತಗೊಂಡ್ರೆ ಕೊಟ್ಟರೆ ಎಷ್ಟಕ್ಕೆ ಕೊಟ್ರಿ ಏನು?
ಹ್ಞೂ, ಕೊಟ್ಟಿದ್ದೀನಿ ರೀ ನಾನೇ. 55 ಕೊಟ್ಟೀನಿ ರೀ.
ಓಕೆ, ಎಷ್ಟನೇ ಸೂಲಿಂದ ಇದು?
ಇದು ಪಟ್ನಾ ಸೂಲ್ ರೀ.
ಫಸ್ಟ್ನೇ ಸೂಲು.
ಹ್ಞೂ, ಅಲ್ಲೂ ಎರಡಲ್ಲಿ ಐತ್ರಿ.
ಓಕೆ, ಹಲ್ಲು ಏನು ಮಾಡಿತ್ತು? ಶಬಾಷ್. ಓಕೆ, ನಂಬರ್ ಸಿಗುತ್ತಾ ನಿಮ್ಮದು?
ಹಾಂ, 99 45 99 82 13.
ಹೇಳಿ. 99 45 99 82 13. ಹೆಸರು ಅಣ್ಣ?
ಗಜೇಂದ್ರ, ಹೊನ್ನಾಳಿ ಹತ್ರ ಅನಗವಾಡಿ.
ಗಜೇಂದ್ರ ಅಣ್ಣ. ಯಾವ ಊರು ಹೇಳಿ? ಅನ್ಗವಾಡ್ಯಾರ.
ಹ್ಞೂ.
ಓಕೆ,
ಕಾಣತ್ತಪ್ಪ ಪ್ರಕಾಶ್ ದಾವಣಗೆರೆ. 15 ಲೀಟ್ರ್ ಹಾಲು ಕೊಡ್ತದ.
ಫುಲ್ಲು ಸ್ಮೈಲ್ ಇದೆ, HF ಇದೆ. ಇದು ಸೂಲಿಂದ ಹಲ್ಲಿಂದ ಗೊತ್ತಾ ನಿಮಗೆ ಮಾಹಿತಿ? HF. ಹಾಂ ಹಾಂ, ಎಷ್ಟನೇ ಸೂಲಿಂದ ಸರ್ ಇದು?
ಇನ್ನೊಂದು 10-15 ದಿನ ಹೋಗುತ್ತೆ ಸರ್ ಅದು.
ಗಬ್ಬ ಐತಲ್ಲ.
ಹಾ, ಗಬ್ಬ ಅದು.
ಹಲ್ಲು ಏನು ಮಾಡಿರ್ಬೋದು ಇದು?
ಹಲ್ಲು ಇವಾಗ ಕಡೆ ಹಲ್ಲು ಹುಟ್ಟಿಸ್ತೈತಿ.
ಕಡೆಯಲ್ಲು. ಸೂಲು ಮೂರನೇ ಕರ.
ಈಗ ಹಾಕೋದು ಮೂರನೇ ಕರ.
ಹಾಲಿಂದ ಏನಿದೆ ಸರ್ ಭರವಸೆ?
ಹಾಲು ಬೆಳಗ್ಗೆ ಒಂದು 13, ಸಾಯಂಕಾಲ ಒಂದು 12 ಬರುತ್ತೆ.
ಅಡರ್ ಸೈಜ್ ಚೆನ್ನಾಗಿತ್ತಲ್ಲ. ರೇಟ್ ಏನು ಹೇಳಕತ್ತೀರ?
ರೇಟ್ 1.25 ಹೇಳಿ.
1.20. ಫೈನಲ್ ಆಗಿ ಬಂದರೆ?
ಫೈನಲ್ 1.10 ಬಂದರೆ ಬಿಡು.
1.10 ಬಂದರೆ ಬಿಡ್ತೀರಿ. ನಿಮ್ಮ ನಂಬರ್ ಏನೋ ಸಿಗುತ್ತಾ? ಹೇಳಿ, ಹಂಗೆ ಹೇಳಿ.
9620808764.
9620808764. HF ಏನಿದೆ, ಸುಮಾರು 25 ಲೀಟ್ರ್ ಹಾಲು ಕೊಡುವಂಥ ಕೆಪಾಸಿಟಿ ಇರ್ತಕ್ಕಂಥ ಹಸು ಬಗ್ಗೆ ಅವರು ಹೇಳ್ತಾ ಇದ್ರು. ಸರ್, ಯಾವ ಊರು ಬರುತ್ತೆ?
Davanagere.
ದಾವಣಗೆರೆಯವರು. ಓಕೆ ಓಕೆ ಓಕೆ, ದಾವಣಗೆರೆಯಿಂದ ಬಂದಿದ್ದಾರೆ. ಒಂದು 25 ಲೀಟ್ರ್ ಹೆಚ್ಚು ಕಡಿಮೆ ಹಾಲು ಬೇಕಪ್ಪ ಅಂದರೆ ಇಂಥ ಹಸುಗಳನ್ನು ನೀವು ಕಾಂಟ್ಯಾಕ್ಟ್ ಮಾಡಿ ಖರೀದಿ ಮಾಡ್ಬೋದು ಅಂತ ಹೇಳಿ. Thank you sir, thank you so much. ಸ್ನೇಹಿತರೆ, ಜವಾರಿ ಕ್ರಾಸು ಸುಮಾರು ಇದ್ದಾವೆ. ಜವಾರಿ ಕ್ರಾಸ್ ಹಸು ಎಲ್ಲ ನಿಲ್ಲಿಸಿದ್ದಾರೆ ಬ್ಲಾಕಲ್ಲಿ. ಸೌಕರ್ಯ ಎಷ್ಟೇ ಸೂಲಿಂದ ಇದು?
ಅದು ಮೂರನೇ ಕರ ರೀ.
ಮೂರನೇ ಕರ. ಹಲ್ಲೇನು ಮಾಡಿದೆ?
ಅಲ್ಲಿ ಕಡೆ ಅಲ್ಲ.
ಕಡೆಯಲ್ಲೈತಾ? ಓಕೆ, ಹಾಲಿಂದ ಏನಿದೆ ಭರವಸೆ ಇದೆ?
ಹಾಲು 7 7 8 6 7 6 7.
7 ಅಥವಾ ಒಂದು ದಿನಕ್ಕ? ಒಂದು ದಿನಕ್ಕೆ ಓ, ಆರು ಒಂದು ಟೈಮ್ಗಾ?
ಹಾಂ, ಒಂದು ದಿನಕ್ಕೆ 6
ಸರಿ ಸರಿ.
6 7 6 7.
ನಿಮ್ದು ಏನಿದೆ ರೇಟ್ ಏನು ಹೇಳ್ತಾ ಇದ್ದೀರಿ?
58.
58. ಫೈನಲ್ ಆಗಿ ಬಂದರೆ
50ರ ಮೇಲೆ.
50ರ ಮೇಲೆ ಬಂದರೆ ಬಿಡೋದು ಫೈನಲ್ಲು ಅಂತೇಳಿ. ನಂಬರ್ ಸಿಗುತ್ತಾ?
97
9731076378. Thank you ಅಣ್ಣ. ಯಾವ ಊರು ಬರುತ್ತೆ?
ಕುರುಬಗೊಂಡ.
ಕುರುಬಗೊಂಡ. ಇದು ಜವಾರಿ ಜರ್ಸಿ ಕ್ರಾಸ್.
4
ಅಣ್ಣ, ಯಾವ್ದು ಬರ್ತಿತ್ತು ತಳಿ?
ಎಲ್ಲ ಫಿಕ್ಸ್ ಬೇಕು ನೋಡ್ರಿ.
ಯಾವ್ದು ಎರಡು?
Jersey HF.
Jersey HF mix. ಹಾಂ, ಹೌದು ಹೌದು, ಜರ್ಸಿ HF mix ಅಂತ. ಬೇಗ ನೋಡಿದ್ರೆ ಜವಾರಿ ನೋಡ್ದಂಗೆ ಆತು. ಜರ್ಸಿ HF mix ಇದೆ ಅಂತ. ಎಷ್ಟು ಹಲ್ ಮಾಡಿತ್ತು?
ಅರಲ್ಲ ಅರಲ್ಲ.
ಆರಲ್ಲಿ ಐತಿ ಯಜಮಾನ್ರೆ. ಹಾಂ ಹಾಂ ಹಾಂ, ಆರಲ್ಲಿ. ಸೂಲ್ ಏನು ಎಷ್ಟರದ ಯಜಮಾನ್ರೆ? ಎರಡನೇದಾ? ನಮ್ಮ ಸೀನಿಯರ್ ಯಜಮಾನ್ರು ಮಾರ್ಕೆಟಲ್ಲಿ ಇದ್ದಾರೆ. ಹಾಲಿಂದ ಏನಿದೆ ಭರವಸೆ?
ಹಾಲು 7 8 ಐತಿ.
ಒಂದ್ಸತಿಗೆ. ಓಕೆ, ಚೆನ್ನಾಗಿದೆ ಅಂತ. ಗಟ್ಟಿ ಬ್ರೀಡು, ಗಟ್ಟಿ ದನ ಅಲ್ಲ ಇವೆಲ್ಲ. ರೇಟ್ ನಿಮ್ದೇನಿತ್ತು?
72 ಹೇಳಿ.
72 ಹೇಳ್ತಾ ಇದ್ದೀರಿ ರೇಟು. ಫೈನಲ್ ಆಗಿ ಬಂದರೆ ಎಷ್ಟು ಏನು ಬಿಟ್ಟು ಕೊಡ್ತೀರಿ?
65 66 ಬಂದು ಬಿಡ್ತೇವೆ.
60ರ ಮೇಲೆ ಹೆಚ್ಚು ಕಡಿಮೆ ಬಿಟ್ಟು ಕೊಡ್ತೀರಿ. ಯಾವೂರು?
ಅಗಡಿ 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 ಅಗಡಿ.
ಅಗಡಿ. ಓಕೆ, ನಂಬರ್ ಸಿಗುತ್ತಾ ಯಾರ್ದಾದ್ರು ಫೋನ್ ನಂಬರು? ಹಸು ಬೇಕು ಅಂದರೆ ಖರೀದಿ ಮಾಡಲಿಕ್ಕೆ ಏನಾದರೂ ನಡೆಯುತ್ತಾ?
ಹೇಳ್ರಿ ಅವಕ್ಕೇನು ಸಂಬಂಧ.
Okay okay okay. ಸ್ನೇಹಿತರೆ, HF ಕರು ನಿಮ್ದಾ? ನಿಮ್ದಲ್ಲ, ಕರು ಚೆನ್ನಾಗಿತ್ತು. ಏ ಬಾರಪ್ಪ ಬಾರಪ್ಪ ಬಾರಪ್ಪ. ಸೋಲ್ಡ್ ಔಟಾಗಿ ಕಟ್ಟಿದಾರಲ್ಲ.